ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ, ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಜಗತ್ತಿನ ಅಂಧಕಾರವನ್ನು ಕಳೆದ್ಬಿಟ್ಟು ಬೆಳಕನ್ನು ನೀಡಲು ಬಾನಲ್ಲಿ ಬೆಳಗುತ್ತಿರುವಂತಹ ಭಾಸ್ಕರನ ಆರಾಧನೆಯ ಪುಣ್ಯ ದಿನವೇ ಈ ದಿನ. ರಥಸಪ್ತಮಿ ದಿನ ಮತ್ತು ಸಂಕ್ರಾಂತಿ ಹಬ್ಬದ ದಿನ ನಾವು ಈ ಎರಡು ಹಬ್ಬದಲ್ಲೂ ಕೂಡ ನಾವು ಈ ದೈವವನ್ನು ಆರಾಧನೆ ಮಾಡುವಂಥ ಹಬ್ಬ. ಈ ರೀತಿ ನಾವು ಅಭ್ಯಂಗವನ್ನು ಮಾಡೋದ್ರಿಂದ ಏಳು ಜನ್ಮದ ಪಾಪಗಳು ಕಳೀತವೆ ಅಂತ ಹೇಳ್ತಾರೆ. ಅಂದರೆ ಏಳು ವಿಧವಾದ ಪಾಪ ತಾಪಗಳು ಕಳೀತವೆ ಅಂತ ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸ, ಇದೇ ಜನವರಿ ಹತ್ತೊಂಬತ್ತನೇ ತಾರೀಕು ಅಂದರೆ ಇವತ್ತಿನಿಂದ ಸೋಮವಾರದಿಂದ ಮಾಘ ಮಾಸ ಪ್ರಾರಂಭ ಆಗಿದೆ. ಈ ಒಂದು ತಿಂಗಳು ಪೂರ್ತಿ ಮಾಘ ಪುರಾಣವನ್ನು ಕೇಳಬೇಕು ಅಥವಾ ಓದಬೇಕು. ಇದ್ರ ಜೊತೆಗೆ ದಾನ, ಸ್ನಾನ ಅತಿ ಶ್ರೇಷ್ಠವಾದದ್ದು. ಇನ್ನು ಕೆಲವೊಂದು ವಿಶೇಷ ದಿನಗಳು ಅಂತ ಬಂದಾಗ ನಮಗೆ ರಥಸಪ್ತಮಿ ಕೂಡ ಅತ್ಯಂತ ವಿಶೇಷವಾದಂತಹ ದಿನ, ರಥಸಪ್ತಮಿ ದಿನ. ಈ ದಿನ ವಿಶೇಷವಾಗಿ ನಾವು ಎಕ್ಕದ ಎಲೆನ ಇಟ್ಕೊಂಡ್ಬಿಟ್ಟು ಸ್ನಾನ ಮಾಡಬೇಕು. ಹಾಗಾದರೆ ಎಷ್ಟು ಎಲೆನ ಅಂದರೆ ಎಕ್ಕದ ಎಲೆನ ಇಟ್ಕೋಬೇಕು, ಯಾಕೆ ಇಟ್ಕೋಬೇಕು, ಯಾವ ರೀತಿ ನಾವು ರಥಸಪ್ತಮಿ ದಿನ ಆಚರಣೆ ಮಾಡಬೇಕು, ಇನ್ನು ಸ್ನಾನವನ್ನು ಮಾಡುವಾಗ ಹೇಳುವಂಥ ಮಂತ್ರ ಆದರೂ ಯಾವುದು, ಇನ್ನು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು ಅವತ್ತಿನ ದಿವಸ, ಇದರ ಮಂತ್ರ ಏನು, ಪ್ರತಿಯೊಂದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಇನ್ನು ಈ ದಿನ ವಿಶೇಷವಾಗಿ ಒಂದು ದಾನವನ್ನು ಕೊಡಬೇಕು. ಆ ದಾನ ಕೊಟ್ಟರೆ ಏನು ಫಲ ಸಿಗುತ್ತೆ ಆ ಮಾಹಿತಿನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾನು ಮುಂಚೆನೇ ಈ ವಿಡಿಯೋನೆಲ್ಲ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನೀವು ತಿಳ್ಕೊಳ್ಳಿ ಅಂತ. ಹಾಗೆ ದಾನ ಕೊಡೋದಕ್ಕೆ ಹಾಗೆ ಹೇಗೆ ಈ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನಿಮಗೂ ಕೂಡ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಮುಂಚೆನೇ ಇದನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ವಿಶೇಷವಾಗಿ ಸೂರ್ಯನಾರಾಯಣನಿಗೆ ಸಂಬಂಧಿಸಿದ ಸ್ತೋತ್ರವನ್ನು ಹೇಳ್ಕೋಬೇಕು, ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಇದ್ರ ಜೊತೆಗೆ ವಿಷ್ಣುವಿಗೂ ಕೂಡ ವಿಶೇಷತೆ ಇದೆ, ಅದಕ್ಕೋಸ್ಕರ ಮುಂಚಿತವಾಗಿಯೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನೀವು ರಥಸಪ್ತಮಿನ ಯಾವತ್ತು ಆಚರಣೆ ಮಾಡಬೇಕು ಅಂತ ಅಂದರೆ ಇದೇ ಜನವರಿ ಇಪ್ಪತ್ತೈದನೇ ತಾರೀಕು ಭಾನುವಾರ ರಥಸಪ್ತಮಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನದ ವಿಶೇಷತೆ ಏನು ಅಂತ ಅಂದರೆ ರಥಸಪ್ತಮಿಯ ದಿನ ಮೂಲ ಆರಾಧ್ಯ ದೈವ ಅಂತ ಅಂದರೆ ಸೂರ್ಯನಾರಾಯಣ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಜಗತ್ತಿನ ಅಂಧಕಾರವನ್ನು ಕಳೆದು ಬೆಳಕನ್ನು ನೀಡಲು ಬಾನಲ್ಲಿ ಬೆಳಗುತ್ತಿರುವಂತಹ ಭಾಸ್ಕರನ ಆರಾಧನೆಯ ಪುಣ್ಯ ದಿನವೇ ರಥಸಪ್ತಮಿ ಅಂತ ಕರಿತೀವಿ.
ಇನ್ನು ರಥಸಪ್ತಮಿ ಮತ್ತು ಸಂಕ್ರಾಂತಿ ಅಂದರೆ ಮಕರ ಸಂಕ್ರಮಣನ ಈ ಎರಡೂ ಹಬ್ಬನೂ ಕೂಡ ಸೂರ್ಯದೇವನಿಗೆ ಆರಾಧನೆ ಮಾಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನ ನಾವು ರಥಸಪ್ತಮಿ ಅಂತ ಆಚರಣೆ ಮಾಡಬೇಕು. ಸಪ್ತಮಿ ದಿನ ನಾವು ರಥಸಪ್ತಮಿ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಈ ರಥಸಪ್ತಮಿಗೆ ಮಾಘ ಸಪ್ತಮಿ ಅಂತಲೂ ಕೂಡ ಕರೀತಾರೆ. ಅಂದರೆ ಈ ದಿವಸ ಸೂರ್ಯ ಜಯಂತಿ ಅಂತಲೂ ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನವನ್ನು ಸೂರ್ಯನ ಆರಾಧನೆಗೆ ವಿಶೇಷವಾದ ಪರ್ವದಿನ ಅಂತ ನಾವು ಪರಿಗಣಿಸ್ತೀವಿ. ಮಹಾವಿಷ್ಣುವಿಗೆ ತುಳಸಿ ಅಂದರೆ ಹೆಂಗೆ ಪ್ರೀತಿನೋ ಅದೇ ರೀತಿಯೇ ಸೂರ್ಯನಿಗೆ ಎಕ್ಕದ ಎಲೆ ಅಂದ್ರೆ ತುಂಬಾ ಪ್ರೀತಿ. ರಥಸಪ್ತಮಿ ದಿನದಂದು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ನಾವು ಎದ್ದೇಳಬೇಕಾಗುತ್ತೆ. ಸ್ನಾನವನ್ನು ಮಾಡುವಾಗ ಏಳು ಎಕ್ಕದ ಎಲೆಯನ್ನು ದೇಹದ ಅಂಗಗಳ ಮೇಲೆ ಇಟ್ಕೊಂಡು ಸೂರ್ಯನನ್ನು ಧ್ಯಾನವನ್ನು ಮಾಡಬೇಕು. ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೇ ಸ್ನಾನವನ್ನು ಮಾಡಬೇಕು. ಎಕ್ಕದ ಎಲೆನ ಎಷ್ಟು ಇಟ್ಕೋಬೇಕು ಅಂತ ಅಂದರೆ ಏಳು ಎಕ್ಕದ ಎಲೆನ ಇಟ್ಕೋಬೇಕು. ಎಕ್ಕದ ಎಲೆನ ಎಲ್ಲೆಲ್ಲಿ ಇಟ್ಕೋಬೇಕು ಅಂತ ಅಂದರೆ ತಲೆ ಮೇಲೆ ಒಂದು, ಎರಡು ಭುಜದ ಮೇಲೆ ಮೂರಾಯ್ತಲ್ವಾ, ಎರಡು ತೊಡೆ ಮೇಲೆ ಅಲ್ಲಿಗೆ ಐದಾಯಿತು, ಪಾದದ ಮೇಲೆ ಎರಡು ಅಲ್ಲಿಗೆ ಏಳಾಯಿತು. ಈ ಥರ ಏಳು ಎಕ್ಕದ ಎಲೆನ ಇಟ್ಕೊಂಡು ನಾವು ಅಭ್ಯಂಗವನ್ನು ಮಾಡಬೇಕು. ಅವತ್ತಿನ ದಿವಸ ತಲೆ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. ಹೀಗೆ ಸ್ನಾನವನ್ನು ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಅದನ್ನು ಇದೇ ವಿಡಿಯೋ ಕೊನೆಯಲ್ಲಿ ಕೊಟ್ಟಿರ್ತೀನಿ, ಮತ್ತು ಅಂದರೆ ಸ್ಕ್ರೀನ್ ಮೇಲೂ ಕೂಡ ಬರೆದಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಬರೆದಿರ್ತೀನಿ. ನೋಡಿಕೊಂಡು ನೀವು ಬರ್ಕೊಂಡ್ಬಿಟ್ಟು ನೀವು ಓದ್ಕೋಬೋದು. ಈ ಒಂದು ಮಂತ್ರನ ಹೇಳ್ಕೊಂಡು ಸ್ನಾನವನ್ನು ಮಾಡಬೇಕು. ಈ ರೀತಿ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡೋದ್ರಿಂದ ಏಳು ಜನ್ಮದ ಪಾಪಗಳು ಕಳೀತವೆ ಅಂತ ಹೇಳ್ತಾರೆ. ಅಂದರೆ ಏಳು ವಿಧವಾದ ಪಾಪ ತಾಪಗಳು ಕಳೀತವೆ ಅಂತ ಹೇಳ್ತಾರೆ. ಸ್ನಾನ ಆದಮೇಲೆ ಶುದ್ಧವಾದ ವಸ್ತ್ರನ ಧರಿಸ್ಕೊಂಡು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನಾವು ಸೂರ್ಯನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಮತ್ತು ಅವತ್ತಿನ ದಿವಸ ಹಾಲನ್ನು ಉಕ್ಕಿಸ್ಬಿಟ್ಟು ಆ ಹಾಲನ್ನು ಸೂರ್ಯನಾರಾಯಣನಿಗೆ ಅರ್ಪಣೆಯನ್ನು ಮಾಡಬೇಕು, ಅಂದರೆ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಅವತ್ತಿನ ದಿವಸ ಆದಿತ್ಯ ಹೃದಯ ಪಾರಾಯಣವನ್ನು ಮಾಡಬೇಕು. ಮತ್ತು ಯಾವುದಾದ್ರೂ ಸೂರ್ಯನಿಗೆ ಸಂಬಂಧಿಸಿದಂಥ ಸ್ತೋತ್ರಗಳನ್ನು ಪಾರಾಯಣ ಮಾಡೋದು. ಮತ್ತು ಈ ದಿವಸ ತುಂಬ ಕಡೆ ರಥಗಳನ್ನು ಎಳಿತಾ ಇರ್ತಾರೆ, ಅಂದರೆ ತೇರನ್ನು ಎಳಿತಾರೆ. ಮತ್ತು ರಥಸಪ್ತಮಿ ದಿನದಂದು ಸೂರ್ಯದೇವನು ತನ್ನ ರಥಕ್ಕೆ ಅರುಣನನ್ನು ತನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ಮತ್ತೆ ಏಳು ಕುದುರೆಗಳನ್ನು ಏಳು ಅಶ್ವಗಳನ್ನು ಕಟ್ಕೊಂಡು ಸಂಚಾರವನ್ನು ಹೊರಡ್ತಾರೆ ಅಂತ ಹೇಳ್ತಾರೆ. ಮತ್ತೆ ಏಳು ಅಶ್ವಗಳು ವಾರದ ಏಳು ದಿನಗಳನ್ನು ಸೂಚಿಸ್ತಂತೆ. ಹಾಗೆ ಉತ್ತರಾಯಣದಲ್ಲಿ ಸೂರ್ಯ ಭಗವಂತನು ದಿಕ್ಕನ್ನು ಬದಲಾಯಿಸ್ತಾನೆ ಅಂತ ನಿಮಗೂ ಕೂಡ ಗೊತ್ತಿದೆ.
ಈ ರಥಸಪ್ತಮಿ ಅನ್ನೋದು ವಸಂತಕಾಲ ಬರ್ತಾ ಇದೆ ಅನ್ನೋದಕ್ಕೆ ಮುನ್ಸೂಚನೆ. ಮತ್ತು ಪ್ರತಿದಿನವೂ ಅಷ್ಟೇ ಸೂರ್ಯನನ್ನು ಆರಾಧನೆ ಮಾಡಬೇಕು, ಸೂರ್ಯನ ನಮಸ್ಕಾರವನ್ನು ಮಾಡಬೇಕು, ಸೂರ್ಯನ ಆದಿತ್ಯ ಹೃದಯವನ್ನು ಹೇಳ್ಕೋಬೇಕು. ಇದರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ, ನಮಗೆ ಸೂರ್ಯನ ಅನುಗ್ರಹ ಆಗುತ್ತೆ. ನಾವು ಸ್ನಾನ ಮಾಡುವಾಗ ಅಂದರೆ ಎಕ್ಕದೆಲೆನ ಇಟ್ಕೊಂಡ್ಬಿಟ್ಟು ಸ್ನಾನ ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಆ ಮಂತ್ರ ಆದರೂ ಯಾವುದು, ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕಾದ್ರೂ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಇದೆರಡೂ ಮಂತ್ರವನ್ನು ಈ ಸ್ಕ್ರೀನ್ ಮೇಲೂ ಕೂಡ ಬರ್ದಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಬರ್ದಿರ್ತೀನಿ, ನೋಡಿಕೊಂಡು ನೀವು ಬರ್ಕೊಂಡು ಹೇಳ್ಕೋಬೋದು. ಇನ್ನು ರಥಸಪ್ತಮಿ ದಿನ ಯಾವ ದಾನವನ್ನು ಕೊಟ್ಟರೆ ಏನೆಲ್ಲ ದೋಷಗಳಿಂದ ನಮಗೆ ಪರಿಹಾರ ಸಿಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.